ಬಾರ್ನಲ್ಲಿ ಫ್ರೀಯಾಗಿ ಎಣ್ಣೆ ಕೊಡ್ಲಿಲ್ಲ ಅಂತ ಬಂದೂಕಿನಿಂದ ಶೂಟ್ ಮಾಡಲು ಮುಂದಾದ ವ್ಯಕ್ತಿ. ಬಾರ್ ಕ್ಯಾಶಿಯರ್ ಬಳಿ ಎಣ್ಣೆ ಕೇಳಿದ ವ್ಯಕ್ತಿ ಹಣ ನೀಡುವಂತೆ ಹೇಳ್ತಿದ್ದಾಗೆ ಬಂದೂಕನ್ನ ತಂದ ಮಹಾಭೂಪ. ನಾಡ ಬಂದೂಕು ತಂದು ಬಾರ್ ಬಳಿ ವ್ಯಕ್ತಿಯ ಹೈ ಡ್ರಾಮಾ ಶುರುವಾಗಿದೆ. ಹೊಸಕೋಟೆ ತಾಲೂಕಿನ ಬಂಡಹಳ್ಳಿ ಗ್ರಾಮದ ಬಳಿಯ ಬಾರ್ನಲ್ಲಿ ಈ ಘಟನೆ ನಡೆದಿದೆ. ನನ್ನ ಸಂಜೆ ವಾಹಿದ್ ಖಾನ್ ಎಂಬಾತನಿಂದ ಎಸ್ಎಸ್ ಬಾರ್ ಬಳಿ ಬಂದು ಎಣ್ಣೆ ನೀಡುವಂತೆ ಧಮಕಿ ಹಾಕಿದ್ದಾನೆ. ನನಗೆ ಎಣ್ಣೆ ಕೊಡಲ್ವಾ ಅಂತ ವಾಹಿದ್ ಖಾನ್ ನಿಂದ ಬಂದೂಕು ತಂದು ಹೈ ಡ್ರಾಮಾ ಶುರುವಾಗಿದೆ. ಕ್ಯಾಶಿಯರ್ನ ಶೂಟ್ ಮಾಡ್ತೀನಿ ಅಂತ ಕೆಲ ಕಾಲ ಹೈ ಡ್ರಾಮಾ ನಡೆಸಿದ್ದಾನೆ ಈತ. ಒಂದು ಕ್ಷಣ ಬೆಚ್ಚಿ ಬಿದ್ದ ಬಾರ್ ಸಿಬ್ಬಂದಿ ಹಾಗೂ ಕ್ಯಾಶಿಯರ್. ಅಲ್ಲೇ ಇದ್ದ ಕೆಲವರು ಬಂದೂಕು ಹಿಡಿದಿದ್ದ ವಾಹಿದ್ನನ್ನ ಸಮಾಧಾನ ಮಾಡಿ ವಾಪಸ್ ಕಳುಹಿಸುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನ ಬಂಡಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಕಂಡು ಬಂದಿದೆ.
ಹತ್ತು ರೂಪಾಯಿ ನಮ್ಮ ಮೇಲೆ ನಂಬಿಕೆ ಇಲ್ಲ ನೋಡಿ. ಎಷ್ಟೈತೆ ದುಡ್ಡು ನನ್ನ ಹತ್ರ? ಎಷ್ಟೈತೆ? ಹತ್ತು ರೂಪಾಯಿ ನಂಬಿಕೆ ಮಾಡಲ್ಲ. ಒಳ್ಳೆ ಮಗನೇ, ನಮ್ಮ ಒಳ್ಳೆ ಮಗನೇ. ಸರಿ, ನೀನ್ ಅಮ್ಮನ್ ಸೊಳ್ಳೆ ಇದನ್ನ ನಂದೋಡಿ ಡಿಪಾರ್ಟ್ಮೆಂಟ್ ಕರಿತೀಯಾ ಕರೋ. ನೀನ್ ಅಮ್ಮನ್ ರೌಡಿ ಶೀಟರ್ ನಾನು. ಹೇಳು, ನಾನು ಕಾಯಿ ಬಂದಿದ್ದ.